ಜಿಹಾದಿ ಹಂದಿಗಳಿಗೆ ಹೇಳಿ, ಜಿಹಾದಿ ಹಂದಿಗಳಿಗೆ, ನಿಶಸ್ತ್ರ ಹಿಂದೂಗಳ ಮೇಲೆ ಹ- ಹತ್ಯೆ ಮಾಡತಕ್ಕಂತ ಜಿಹಾದಿ ಹೇಡಿ ಹಂದಿಗಳಿಗೆ, ನಿಶಸ್ತ್ರ ಹಿಂದೂಗಳ ಮೇಲೆ ಹತ್ಯೆ ಮಾಡತಕ್ಕಂತ ಹೇಡಿ ಜಿಹಾದಿ ಹಂದಿಗಳಿಗೆ, ನಿಶಸ್ತ್ರಕಂತ ಜಿಹಾದಿ ಹೇಡಿ ಹಂದಿಗಳಿಗೆ, ಅರೇ ಜಿಹಾದಿ ಹಂದಿಗಳೇ, ನಿಮ್ಮ ಏನಾರ ತಾಕತ್ತಿದ್ರೆ ನೀವು ಕರೀರಿ, ಶಸ್ತ್ರ ತಗೊಂಡು ನಿಮ್ಮ ಎದುರಿಗೆ ಬಂದು ಹೋರಾಟ ಮಾಡ್ತೀವಿ. ನಿಶಸ್ತ್ರ ಹಿಂದೂಗಳ ಮೇಲೆ ನಿಮ್ಮ ತಾಕತ್ ತೋರಿಸುವುದಲ್ಲ, ನಿಮ್ಮ ತಾಕತ್ತಿದ್ರೆ ಕರೆ ಕೊಡ್ರಿ. ಹಿಂದೂ ಸಮಾಜ ಹೇಡಿ ಅಲ್ಲ, ಪರಾಕ್ರಮ ಒಳಗೊಂಡಿರ್ತಕ್ಕಂಥ ಹಿಂದೂ ಸಮಾಜ ನಿಮ್ಮ ತಕ್ಕ ಉತ್ತರ ಕೊಡುತ್ತೆ. ಜಿಹಾದಿ ಹಂದಿಗಳಿಗೆ ಭಾರತ್ ಮಾತಾ ಕಿ ಹರ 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 ಬಜರಂಗಿ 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 में
बजरंग दल मैदान में,
देश के सम्मान में,
बजरंग दल मैदान में,
हिंदू के सम्मान में,
बजरंग दल मैदान में,
हिंदू के सम्मान में,
बजरंग दल मैदान में।
हर हर।
ಜಿಹಾದಿ ಹಂದಿಗಳಿಗೆ, ಜಿಹಾದಿ ಹಂದಿಗಳಿಗೆ,
ಜಿಹಾದಿ ಭಯೋತ್ಪಾದಕರಿಗೆ, ಹಿಂದೂಗಳನ್ನು ಹತ್ಯೆ ಮಾಡುತ್ತಿರುವ ಜಿಹಾದಿ ಭಯೋತ್ಪಾದಕರಿಗೆ,
ಜಿಹಾದಿ ಹಂದಿಗಳಿಗೆ.
ಈ ಒಂದು ಷಡ್ಯಂತ್ರ ಮತ್ತು ಹಿಂದೂಗಳ ಹತ್ಯೆ ಮಾಡಿದ್ದಾರೆ. ಇದನ್ನು ಇಡೀ ದೇಶ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಎಲ್ಲ ಹಿಂದೂ ಪರ ಸಂಘಟನೆಗಳು
ಇಸ್ಲಾಮಿಕ್ ಜಿಹಾದಿಗಳಿಗೆ.
ಪಾಕಿಸ್ತಾನಿ ಹಂದಿಗಳೇ, ಪಾಕಿಸ್ತಾನಿ ಹಂದಿಗಳೇ.
ನಿಮ್ಮ ಯಾವ ಜಾತಿ ಕೇಳಲ್ಲ, ನಿಮ್ಮ ಜಾತಿ ಯಾವ್ದು ಕೇಳಲ್ಲ, ನಿಮ್ಮ ರಾಜ್ಯ ಕನ್ನಡ, ತಮಿಳ, ಮರಾಠಿ ಕೇಳಲ್ಲ. ನಿಮ್ಮನ್ನು ಕೇಳೋದು ಒಂದೇ, ನಿಮ್ಮ ಧರ್ಮ ಯಾವುದು? ಹಿಂದೂ ಅಂದ ತಕ್ಷಣ ಕೊಂದು ಬಿಡುವುದು. ಅರೇ ಹಿಂದೂಗಳೇ, ಎಚ್ಚೆತ್ತುಕೊಳ್ಬೇಕು. ಈ ಪ್ರತಿಭಟನೆ ಗೋಕಾಕ ನಗರದಲ್ಲಿ ಮಾಡ್ತಿರೋದು ಮುಂದೆ ಬರುವಂತ ಯಾವುದೇ ಇಂಥ ದುಸ್ಥಿತಿಗಳು ಬರಬಾರ್ದಂತೇಳಿ ಪ್ರತಿ ಹಿಂದೂ ಜಾಗೃತ ಆಗ್ಬೇಕು, ಪ್ರತಿ ಹಿಂದೂ ಮನೆ ಜಾಗೃತ ಆಗ್ಬೇಕು, ಪ್ರತಿ ಹಿಂದೂ ಕುಟುಂಬ ಜಾಗೃತ ಆಗ್ಬೇಕು. ಹಿಂದೂಗಳೆಲ್ಲ ಹೇಳ್ಬೇಕು, ಹಿಂದೂಗಳೆಲ್ಲ ನಾವು ಒಂದು, ನಾವು ಬಂದು, ನಾವೆಲ್ಲ ಒಂದು ಅನ್ನುವಂತ ಏಕವಾಕ್ಯದೊಂದಿಗೆ ನಾವೆಲ್ಲರೂ ಒಗ್ಗಟ್ಟದಿಂದ ಮುಂದೆ ನಡಿಬೇಕು ಬಂಧುಗಳೇ.
ಹಿಂದೂಗಳ ಕೆಣಕದಿರಿ, ಹಿಂದೂಗಳ ಕೆಣಕಿದರೆ ರಕ್ತಪಾತ ಆಗುವುದು. ಹಿಂದೂಗಳ ಕೆಣಕಿದರೆ.